ಸಿರಿಗನ್ನಡ ವೇದಿಕೆ ಜಿಲ್ಲಾ ಘಟಕ ಕಲಬುರಗಿ ಮತ್ತು ಸಾಕ್ಷಿ ಪ್ರತಿಷ್ಠಾನ ಕಲಬುರಗಿ ಇವರ ಸಂಯುಕ್ತ ಆಶ್ರಯದಲ್ಲಿ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ರಾಜ್ಯ ಮಟ್ಟದ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಶಿಕ್ಷಕ ರತ್ನ ಪ್ರಶಸ್ತಿ, ಲಿಂಗೈಕ್ಯ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿ ಅಧ್ಯಾತ್ಮ ರತ್ನ ಪ್ರಶಸ್ತಿ, ಲಿಂಗೈಕ್ಯ ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪ ದಾಸೋಹ ರತ್ನ ಪ್ರಶಸ್ತಿ ಪ್ರದಾನ ಮತ್ತು ಉಪನ್ಯಾಸ ಕಾರ್ಯಕ್ರಮ.
ಆದ್ರೆ ಇವತ್ತು ಶಿಕ್ಷಕರ ದಿನಾಚರಣೆ ಸೆಪ್ಟೆಂಬರ್ 5ರಂದು ಆದರೆ ನಮ್ಮ ಸಿದ್ದೇಶ್ವರ ಸ್ವಾಮೀಜಿಗಳು ಮತ್ತು ಎಸ್ ರಾಧಾಕೃಷ್ಣನ್ ಅವರು ಮತ್ತು ಮೊನ್ನೆ ತಾನೇ ಲಿಂಗೈಕ್ಯರಾಗಿರ್ತಕ್ಕಂಥ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು, ಈ ಮೂವರು ಕೂಡ ಶಿಕ್ಷಣ, ಆಧ್ಯಾತ್ಮ, ಧರ್ಮ ಇವುಗಳ ಕುರಿತಾಗಿರ್ತಕ್ಕಂಥ ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ. ಯಾಕಂದ್ರೆ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು ಇಡೀ ನಮ್ಮ ಭಾರತ ದೇಶದ ತಮ್ಮ ಜನ್ಮ ದಿನಾಚರಣೆಯನ್ನ ಆಚರಣೆಯನ್ನ ಮಾಡಬೇಕು ಅಂದಾಗ, ಇದನ್ನು ನನ್ನ ಜನ್ಮ ದಿನಾಚರಣೆ ಬೇಡ, ಶಿಕ್ಷಕರ ದಿನಾಚರಣೆಯನ್ನಾಗಿ ಮಾಡಿ ಅಂತಂದೇಳಿ ಹೇಳಿರೋದ್ರಿಂದ ಅವರ ಹೆಸರಿನಲ್ಲಿ ಇವತ್ತು ಶಿಕ್ಷಕ ದಿನಾಚರಣೆಯನ್ನ ಮಾಡ್ತಾ ಬರಲಾಗಿದೆ. ಅವರೊಬ್ಬ ತತ್ವಜ್ಞಾನಿಗಳು, ಆಧ್ಯಾತ್ಮದ ಚಿಂತನೆಯನ್ನು ಒಳಗೊಂಡಿರ್ತಕ್ಕಂಥವ್ರು. ಅವರಿಗೆ ತಮ್ಮ ತತ್ವಜ್ಞಾನದ ಚಿಂತನೆಗಳನ್ನ, ತತ್ವಶಾಸ್ತ್ರಗಳನ್ನ ತಿಳ್ಕೊಳ್ಬೇಕಾಗಿತ್ತು ಅಂದ್ರೆ ನಮ್ಮ ರಾನಡೆ ಅವರ ಹತ್ರ ಬಂದು ಅವರು ಅದನ್ನ ತಿಳ್ಕೊಂಡು ಹೋಗಿರ್ತಕ್ಕಂಥವ್ರನ್ನ ನಾವು ನೋಡ್ತಾ ಇದ್ದೇವೆ. ಅಂದ್ರೆ ರಾನಡೆ ಅವರು ಇಲ್ಲಿರ್ತಕ್ಕಂಥ ಬಿಜಾಪುರ್ ಜಿಲ್ಲೆಯ ನಿಂಬಾಳ್ ಅನ್ನುವಂತ.
ಇದೆ. ಶ್ರೀ ಕಿರಣ್ ಸದಾಶಿವ ಬಂಗ್ರೆ ಅವರು ಸಹ ಸಾಮಾಜಿಕ ಸೇವೆ, ಸಾಹಿತ್ಯಿಕ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇದೇ ರೀತಿಯಾಗಿ ಈ ಎಲ್ಲರೂ ಸಾಮಾಜಿಕ ಸೇವೆಯಲ್ಲಿ ದಾಸೋಹ ಪ್ರವೃತ್ತಿಯಿಂದ ಸಮಾಜದಲ್ಲಿ ಉನ್ನತ ಕಾರ್ಯಗಳನ್ನು ಮಾಡಲಿ, ಜನಪರ ಕಾಳಜಿಯನ್ನು ಹೊಂದಲಿ ಎಂಬ ಆಶಾಭಾವನೆಯಿಂದ ಇಂದು ಸಿರಿಗನ್ನಡ ವೇದಿಕೆ ಜಿಲ್ಲಾ ಘಟಕದ ವತಿಯಿಂದ ದಾಸೋಹ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಾ ಇದೆ.